ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೃಷ್ಣಾ ನದಿ ಬೇಕು ಅಂತ ಒಂದು ಆಗ್ರಹ ಮಾಡ್ತಾಯಿದ್ದಾರೆ. ಎತ್ತಿನೊಳೆ ನೀರು ಇಲ್ಲಾಂದರೆ ಆ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಶುದ್ಧೀಕರಣ ಮಾಡಿ ಯಾವುದೋ ಒಂದು ಕುಡಿಯೋ ನೀರು ನಮ್ಗೆ ಬೇಕು ಅಂತ ಏನೋ ಒಂದು ಸಂಘಗಳು ಮತ್ತು ಸಂಘಟನೆಗಳೆಲ್ಲ ಸೇರಿದರು. ಅಲ್ಲಿ ಒಂದು ವಿಚಾರ ಹೇಳ್ತಾ ಇರುವಾಗ ನಾನು ನನ್ನ ನಾನು ಏನು ಪಾರ್ಲಿಮೆಂಟಲ್ಲಿ ಏನೇನು ಮಾತಾಡಿದ್ದೀನಿ, ನನ್ನ ಏನೋ ಒಂದು ಸ ಎಫರ್ಟ್ಸ್ ಹಾಕಿದ್ದೀನಿ ಅಂತ ಹೇಳಿದೆ. ಅದ್ರ ಜೊತೆ ಏನೋ ಒಂದು ಸಮಾವೇಶ ಮಾಡಬೇಕು ಜನವರಿ ತಿಂಗಳಲ್ಲಿ ಅಂತ ಹೇಳ್ತಾಯಿದ್ರು. ನಾನು ಅದು ಒಂದು ಹೇಳಿದೆ, ಅಜೆಂಡಾ ಒಂದು ಕ್ರಿಯೇಟ್ ಮಾಡಿ ಎಲ್ಲಿಂದ ನೀರು ಬರಬೇಕು ನಮಗೆ, ಕೃಷ್ಣಾ ನದಿ ನೀರಾ ಇಲ್ಲಾಂದರೆ ಹೆಚ್ ಎನ್ ಎಸ್ ಎಸ್ ಅಂತ ಒಂದು ಏನು ಪ್ರಾಜೆಕ್ಟ್ ಮಾಡ್ತಾರೆ, ಇರಿಗೇಷನ್ ಪ್ರಾಜೆಕ್ಟ್ ಆಂಧ್ರ ಅವರು, ಅದರಿಂದ ಬರಬೇಕಾ, ಇಲ್ಲಾಂದರೆ ಎತ್ತಿನೊಳೆ ನೀರಾ, ಇಲ್ಲಾಂದರೆ ಈ ಶುದ್ಧೀಕರಣ ಮಾಡಿ ಈ ನಾಲ್ಕರಲ್ಲಿ ಯಾವುದೋ ಒಂದು ಆಪ್ಷನ್ ಕರೆಕ್ಟಾಗಿ ಇಟ್ಕೊಂಡು ಆಮೇಲೆ ಒಂದು ನಾವು ನಿರ್ಧಾರ ಮಾಡಿ ಆಮೇಲೆ ಒಂದು ಏನು ಸಮಾವೇಶ ಮಾಡೋಣ ಅಂತ ಹೇಳಿದ್ದೀನಿ. ಇದ್ರ ಇದ್ರ ಪಟ್ಟಲ್ಲಿ ಅದು ಏನು ಮಾಹಿತಿ ಸಿಗುತ್ತೋ, ಇನ್ನು ಯಾರು ಅಲ್ಲಿ ಮುಖಂಡರು ಎಲ್ಲ ಸೇರಿದ್ರೋ ಅವ್ರಿಗೆಲ್ಲ ಒಂದು ಒಂದು ನಾಲ್ಕೈದು ದಿನದಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ನಾನು ಒಂದು ಸಲಹೆ ಕೊಟ್ಟಿದ್ದೀನಿ. ಅವ್ರೇನಾದರೂ ಕರೆದು ಮಾತಾಡಿದ್ರೆ ಅದರಲ್ಲಿ ಯಾವುದು ಬೆಸ್ಟು ಅಂತ ಆಪ್ಷನ್ ತಗೊಂಡು
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅದನ್ನು ಮಾಡೋದು ಅಂತ ಒಂದು ನನ್ನ ನಂದು ಒಂದು ಅನಿಸಿಕೆ ನಾನು ಒಂದು ಹೇಳಿದ್ದೀನಿ. ಈಗ ಆಲ್ರೆಡಿ ನಾನು ಟಿ ಡಿ ಪಿ ಎಂ ಪಿಸ್ನೆಲ್ಲ ಮಾತಾಡಿ ಅದ್ರ ಜೊತೆ ಏನು ಒಂದು ಸತಿ ನಮಗೆ ಇವರು ಸಿಕ್ಕಿದ್ರು ಚಂದ್ರಬಾಬು ನಾಯ್ಡು ಅವರು, ಅವ್ರಿಗೂ ಹೇಳಿದ್ದೀನಿ. ಮದನಪಲ್ಲಿ ಎಮ್ ಎಲ್ ಎ ಅವ್ರ ಜೊತೆ ಮಾಹಿತಿ ತೊಗೊಂಡು ನಮ್ಮ ಇಂಜಿನಿಯರ್ಸ್ನಲ್ಲಿ ಕಳಿಸಿ, ವಾಟರ್ ಸಪ್ಲೈ ಇಂಜಿನಿಯರ್ಸ್ ಕಳಿಸಿ, ಅಲ್ಲಿ ಎಲ್ಲ ಅವರು ಇಂಜಿನಿಯರ್ಸ್ ಜೊತೆ ಮಾತಾಡಿ ಎಲ್ಲಿ ಸ್ಟೋರೇಜ್ ಪಾಯಿಂಟ್ ಇದೆ, ಎಲ್ಲಿಂದ ನೀರು ತೊಗೋಬೋದು, ಯಾವ ಇದರಲ್ಲಿ ಏನೋ ಒಂದು ಇದು ಸ್ಟೋರೇಜ್ ಪಾಯಿಂಟಿಂದ ನೀರು ಎತ್ಕೋಬೋದು ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಡಿ ಪಿ ಆರ್ ಮಾಡ್ತಾ ಇರೋದು ನಮ್ಮ ಬೆಂಗಳೂರು ಅವರೇ, ಆ ಇರಿಗೇಷನ್ ಪ್ರಾಜೆಕ್ಟ್ದು. ಸೊ ಅದೆಲ್ಲ ಇದ್ದಾಗ ಎಲ್ಲೋ ಒಂದು ಕಡೆ ಆ ಮಾಹಿತಿ ತೊಗೊಂಡು ನಾವು ಕೇಂದ್ರದಲ್ಲಿ ಒಂದು ಇದು ಕೊಟ್ಟರೆ, ಒಂದು ರಿಪೋರ್ಟ್ ಕೊಟ್ಟು ಹಿಂಗೆ ನಮ್ಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಒಂದು ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಅದು ಇವತ್ತು ಅವ್ರಿಗೆಲ್ಲ ಹೇಳಿದ್ದೀನಿ. ಆಮೇಲೆ ಪವನ್ ಕಲ್ಯಾಣ್ ಅವರು ಏನು ಚಿಂತಾಮಣಿಗೆ ಬಂದಿದ್ದರು, ಆವತ್ತು ಸ್ಟೇಜ್ ಮೇಲೆ ಅವ್ರಿಗೆ ಪಕ್ಕದಲ್ಲಿ ಕೂತ್ಕೊಂಡು ನಾನು ಹೇಳಿದ್ದೀನಿ, ಹಿಂಗೆ ಈ ಸ್ಕೀಮಲ್ಲಿ ನೀವು ಹಿಂಗೆ ಇರಿಗೇಷನ್ ಮಾಡ್ತಾಯಿದ್ದೀರಾ ಇಲ್ಲಿ ಮದನಪಲ್ಲಿ ಜಿಲ್ಲೆಯಲ್ಲಿ ಮತ್ತು ಪುಟ್ಟಪರ್ತಿ ಜಿಲ್ಲೆಯಲ್ಲಿ, ಇದು ನಮ್ಮ ಪಕ್ಕದಲ್ಲಿರೋ ಪುಟ್ಟಪರ್ತಿ ಜಿಲ್ಲೆಯಲ್ಲಿ. ಸೊ ಅಲ್ಲಿಂದ ನಮಗೆ ನೀರು ಕೊಡಿ ಅಂತ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಅವರು ಸೆಷನ್ಸ್ ಆದಮೇಲೆ ಒಂದು ಸತಿ ಬಂದು ಮಾತಾಡ್ಕೊಂಡು ಹೋಗಿ ನನ್ನ ನನಗೆ ಇನ್ಫಾರ್ಮೇಷನ್ ಕೊಟ್ಟರೆ ಆಮೇಲೆ ನಾನು ನಮ್ಮ ಸರ್ಕಾರದಲ್ಲಿ ಮಾತಾಡ್ತೀನಿ ಅಂತ ಒಂದು ಮಾತು ಹೇಳಿದರು. So January first week second week ಯಾವತ್ತು ಅವರು ಡೇಟ್ ಕೊಡ್ತಾರೋ ಅವತ್ತು ಹೋಗಿ ಅದನ್ನು ಮಾತಾಡಿಕೊಂಡು ಒಂದು ಮಾಹಿತಿ ಕೊಟ್ಬಿಟ್ಟು ಬರ್ತೀನಿ. ಅದಾದ ಮೇಲೆ ಹೆಂಗೆ ಮುಂದೆ ತೊಗೊಂಡೋಗೋದು ಅಂತ ಇವ್ರ ಜೊತೆ ಎಲ್ಲ ಕೂತ್ಕೊಂಡು ನಿರ್ಧಾರ ಮಾಡ್ತೀನಿ.
ಸರ್, ಈ ವಿಚಾರವಾಗಿ ಜಿಲ್ಲೆಯ ಶಾಸಕರನ್ನೆಲ್ಲ ಸೇರಿಸಿ ಮಾತಾಡೋದೇನೋ ಇದೆಯಾ?
ಅವ್ರನ್ನೆಲ್ಲ ಮಾತಾಡಬೇಕಲ್ಲ ಇವಾಗ. ಫಸ್ಟು ಅಟ್ಲೀಸ್ಟ್ ಏನು ಅಂತ ಒಂದು ಬ್ಯಾಕ್ಗ್ರೌಂಡು, ಒಂದು ಇದು ಮಾಹಿತಿ ಎಲ್ಲ ತೊಗೊಂಡು ಕೊಟ್ಟ ಮೇಲೆ ಅದು ಎಲ್ಲೋ ಒಂದು ಹಂತಕ್ಕೆ ಬಂದಾಗ ಆವಾಗ ನಮ್ಮ ಶಾಸಕರನ್ನೆಲ್ಲ ಕರ್ಕೊಂಡೋಗಿ ಎಲ್ಲರನ್ನೂ ಒಗ್ಗಟ್ಟಾಗಿ ಹೋಗಿ, ಅದು ಬಿ ಜೆ ಪಿಯವರಾದ್ರಾಗಲಿ, ಕಾಂಗ್ರೆಸ್ ಆದ್ರಾಗಲಿ, ಜೆ ಡಿ ಎಸ್ ಅವರಾದ್ರಾಗಲಿ, ಎಲ್ಲರೂ ಸೇರಿ ಮಾಡಿದ್ರೇ ಆ ಕೆಲಸ ಆಗೋದು ಅಂತ ನನ್ನ ನಂಬಿಕೆ. ಇವಾಗ ಅಲ್ಲಿ ಆಂಧ್ರಿ ನಿವಾಸ್ ಯೋಜನೆ ಅಂತ ಏನೋ ಒಂದು ಮಾಡ್ತಾಯಿದ್ರು. ಅಲ್ಲಿಂದ ಬುಕ್ಕಪಟ್ನಂ ಅಂತ ಒಂದು ಇದಿದೆ ರಿಸರ್ವಾಯರ್, ಅಲ್ಲಿಂದ ನಮಗೆ ಸುಮಾರು ಒಂದು ನೂರು ಕಿಲೋಮೀಟ್ರ್ ಅಷ್ಟು ದೂರ ಇದೆ. ಸೊ ಆ ನೂರು ಕಿಲೋಮೀಟ್ರ್ ಅಲ್ಲಿಂದ ನಾವು ಪಂಪ್ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲೋ ಒಂದು ಕಡೆ ಬಂದು ನಮ್ಮ ಚಿಂತಾಮಣಿ ಇಲ್ಲಾಂದರೆ ಸಿದ್ಲಘಟ್ಟ ಆ ಕಡೆಗೆ ಬಂದರೆ ಆಮೇಲೆ ಗ್ರಾವಿಟೇಷನಿಂದ ನಾವು ಅದನ್ನು ಪ್ಲ್ಯಾನ್ ಮಾಡಿಕೊಂಡು ನಾವು ಅದನ್ನು ತಗೋಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆ ಕೆಲಸ ಮಾಡಿದ್ರೆ ನಮಗೆ ಒಂದು ಪ್ರಾಜೆಕ್ಟ್ ಕರೆಕ್ಟಾಗಿ ಎತ್ಕೊಂಡೋಗಿ ಕೊಟ್ಟರೆ ಅದಾಗುತ್ತೆ. ಅದೇನು ಆಲ್ಮಟ್ಟಿ ಡ್ಯಾಮಲ್ಲಿ ಮಳೆಗಾಲದಲ್ಲಿ ಏನು ಸಮುದ್ರಕ್ಕೆ ಹೋಗುತ್ತೋ ಆ ನೀರನ್ನ ಡೈವರ್ಟ್ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇರೋದು. ಯಾಕೆಂದರೆ ಅದು ಕೃಷ್ಣ ಇದರಲ್ಲಿ ಬರಲ್ಲ. ಈ ನಿಟ್ಟಿನಲ್ಲಿ ನಾವು ಹಂಗೆ ಕೃಷ್ಣಾ ನದಿದು ಎರಡು ಸೋರ್ಸ್ ಇರುತ್ತೆ ಇವಾಗ. ಆಮೇಲೆ ಅದು ಏನು ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಮಾಡಿದ್ರು ಅದು, ಇಲ್ಲಾಂದರೆ ಇದು H N S S irrigation project ಏನು ಮಾಡ್ತಾಯಿದ್ದಾರೆ ಮದನಪಲ್ಲಿ ಡಿಸ್ಟ್ರಿಕ್ಟಲ್ಲಿ ಅದು, ಅವೆರಡರಲ್ಲಿ, ಇಲ್ಲಾಂದರೆ ಎತ್ತಿನೊಳೆ, ಇಲ್ಲಾಂದರೆ ನಾವು ಟರ್ಷರಿ ಟ್ರೀಟ್ಮೆಂಟ್ ಹೆಚ್ ಎನ್ ಮತ್ತು ಕೆ ಸಿ ವ್ಯಾಲಿ, ಈ ನಾಲ್ಕು ಸೋರ್ಸಲ್ಲಿ ಯಾವುದು ಒಂದು ಡಿಸೈಡ್ ಮಾಡಿಕೊಂಡು ನಾವು ಮಾಡಬೇಕಂತ ಒಂದು ಮಾಹಿತಿ ನಾನು ಕೊಟ್ಟೆ.